ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಬ್ರಹ್ಮಾಸ್ತ್ರದಿಂದ ಕಟ್ಟುಬಿದ್ದದ್ದು ಎಂಬ 48ನೆಯ ಅಧ್ಯಾಯಕ್ಕೆ ಸ್ವಾಗತ. ಬಳಿಕ ಹನುಮಂತನು ಅಕ್ಷಕುಮಾರನನ್ನು ಸಂಹರಿಸಿದ್ದನ್ನು ಕೇಳಿ ರಾವಣನು ಚಿಂತಾಕ್ರಾಂತನಾಗಿ ಅತ್ಯಂತ ಕೋಪಗೊಂಡು ಪರಾಕ್ರಮದಲ್ಲಿ ಇಂದ್ರನಿಗೆ ಸಮಾನಾದ ತನ್ನ ಮಗನಾದ ಇಂದ್ರಜಿತ್ತನ್ನು ಕರೆದು, ವತ್ಸ ಕೇಳು, ನೀನು ಸಮಸ್ತ ಶಸ್ತ್ರಾಸ್ತ್ರಗಳ ಪ್ರಯೋಗವನ್ನು ಬಲ್ಲವನು, ಭಟರೆಲ್ಲರಿಗೂ ಸಮರ್ಥನಾದವನು. ಸಮಸ್ತ ದೇವಾಸುರರು ನಿನ್ನ ಯುದ್ಧ ಚಾತುರ್ಯವನ್ನು ಬಲ್ಲರು. ನೀನು ಬ್ರಹ್ಮದೇವನನ್ನು ಆರಾಧನೆ ಮಾಡಿ ಬ್ರಹ್ಮಾಸ್ತ್ರವನ್ನು ಪಡೆದಿರುವೆ. ಸುರಾಸುರ ಮಾನವರು ಯಾರಾದರೂ ಯುದ್ಧದಲ್ಲಿ ನಿನ್ನ ಬ್ರಹ್ಮಾಸ್ತ್ರವನ್ನು ಸಹಿಸುವುದಕ್ಕೆ ಶಕ್ತರಲ್ಲ. ಮೂರು ಲೋಕದೊಳಗಾಗಿ ನಿನ್ನೊಡನೆ ಯುದ್ಧಕ್ಕೆ ಬಂದು ಹಿಮ್ಮೆಟ್ಟಿದವರಿಲ್ಲ. ನೀನು ಅಸಹಾಯ ಶೂರ. ನಿನ್ನ ಭುಜಬಲ ಪರಾಕ್ರಮವನ್ನು ಬ್ರಹ್ಮದೇವನ ವರವು ರಕ್ಷಣೆ ಮಾಡುವುದು. ನೀನು ಮಹಾಬುದ್ಧಿವಂತ. ದೇಶ ಕಾಲ ವರ್ತಮಾನಗಳನ್ನು ಬಲ್ಲ ನಿನಗೆ ಯುದ್ಧರಂಗದಲ್ಲಿ ಅಶಕ್ಯವಾದ ಕಾರ್ಯವಿಲ್ಲ. ಮಂತ್ರಾಲೋಚನೆಯಲ್ಲಿ ನೀನು ಅರಿಯದ ಕಾರ್ಯವಿಲ್ಲ. ಮೂರು ಲೋಕದೊಳಗಾಗಿ ನಿನ್ನ ಬ್ರಹ್ಮಾಸ್ತ್ರ ಬಲವನ್ನು, ನಿನ್ನ ಸತ್ವ ಸಾಹಸಗಳನ್ನು ಅರಿಯದವರಿಲ್ಲ. ನಿನ್ನ ಪರಾಕ್ರಮವು, ನಿನ್ನ ಶಸ್ತ್ರಬಲವು, ನಿನ್ನ ತಪಸ್ಸಾಮರ್ಥ್ಯವು ನನಗೆ ಸಮವಾಗಿವೆ. ಖಂಡಿತವಾಗಿಯೂ ಜಯವನ್ನು ಪಡೆಯುವ ನಿನ್ನನ್ನು ಕಳುಹಿಸುವುದರಲ್ಲಿ ನನ್ನ ಮನಸ್ಸಿಗೆ ಕ್ಲೇಶವಿಲ್ಲ. ಜಂಬುಮಾಲಿಯು, ಪ್ರಧಾನರ ಕುಮಾರರೈದು ಮಂದಿಯು, ನಿನ್ನ ತಮ್ಮನಾದ ಅಕ್ಷಕುಮಾರನು, ಅವರ ಸಂಗಡ ಹೋದ ಚತುರಂಗ ಬಲಗಳು ಹನುಮಂತನೊಬ್ಬನಿಂದಲೇ ಸಂಹರಿಸಲ್ಪಟ್ಟರು. ಸತ್ವ ಸಾಹಸಗಳು ನಿನ್ನಲ್ಲುಂಟು. ಈ ವಿಚಾರವನ್ನು ತಿಳಿದು ಆ ಕಪಿಯ ಮಹಿಮೆಯನ್ನು, ಸತ್ವ ಸಾಹಸಗಳನ್ನು, ನಿನ್ನ ಸಾಮರ್ಥ್ಯವನ್ನು ವಿಮರ್ಶಿಸಿ ನಿನ್ನ ಯೋಗ್ಯತೆಗೆ ತಕ್ಕ ಕಾರ್ಯಗಳನ್ನು ಮಾಡು. ಸಮಸ್ತ ಶತ್ರು ಸಂಹಾರಕನಾದ ನೀನು ಸಮೀಪದಲ್ಲಿದ್ದು ನಿನ್ನ ಬಲಗಳಿಗೆ ನಾಶವಾಗದೆ ಶತ್ರುವಿಗೆ ಹೇಗೆ ಪರಾಜಯವಾಗುವುದೋ ಹಾಗೆ ಚೆನ್ನಾಗಿ ವಿಚಾರ ಮಾಡಿ ಕಾರ್ಯವನ್ನು ಮಾಡು. ನಿನ್ನ ಬಲವನ್ನು, ಶತ್ರು ಬಲವನ್ನು ವಿಚಾರಿಸಿಕೊಂಡು ಕಾರ್ಯದಲ್ಲಿ ತೊಡಗು. ರಾಕ್ಷಸರನ್ನು ಹುಲ್ಲೆಗಳಂತೆ ಕೊಲ್ಲುವ ಹನುಮಂತನ ಸಂಗಡ ನಿನಗೆ ಯುದ್ಧವು ಬಂದಲ್ಲಿ ಈ ಸೇನೆಗಳು ನಿನ್ನನ್ನು ರಕ್ಷಿಸಲಾರವು. ನೀನು ಈ ಅಲ್ಪವಾದ ವಜ್ರಾಯುಧವನ್ನು ತೆಗೆದುಕೊಂಡು ಹೋಗಿ ಯುದ್ಧವನ್ನು ಮಾಡಬೇಡ. ಹನುಮಂತನ ಗತಿ ವೇಗವನ್ನು ಅಷ್ಟು ಇಷ್ಟೆಂದು ಹೇಳುವುದಕ್ಕೆ ಶಕ್ಯವಲ್ಲ.
ಶಸ್ತ್ರಾಸ್ತ್ರಗಳಿಂದ ಸಂಹರಿಸುವುದಕ್ಕೆ ಸಾಧ್ಯನಲ್ಲ. ಆತನ ಮಹಿಮೆಯನ್ನು, ನಿನ್ನ ದಿವ್ಯ ಧನುಸ್ಸಿನ ಬಲವನ್ನು ವಿಚಾರಿಸಿ ಅಸ್ತ್ರಗಳ ಸಹಾಯವಿಲ್ಲದೆ ಅವನನ್ನು ಅಡಗಿಸಲಾರದ ಕಾರಣ ನೀನು ಅಸ್ತ್ರ ಮಂತ್ರವನ್ನೇ ನೆನೆಸಿಕೊಂಡು ಹೋಗು. ಮೊದಲೇ ನಮ್ಮ ಬಲವು ಕ್ಷಯವಾಗಿದೆ. ಈ ವರ್ತಮಾನವನ್ನು ತಿಳಿದು ನಿನ್ನನ್ನು ಯುದ್ಧಕ್ಕೆ ಕಳುಹಿಸುವುದು ಯುಕ್ತವಲ್ಲ. ಆದರೂ ರಾಜನೀತಿಯನ್ನು ಆಶ್ರಯಿಸಿ ನಿನ್ನನ್ನು ಸಂಗ್ರಾಮಕ್ಕೆ ಕಳುಹಿಸುತ್ತೇನೆ. ನೀನು ನಾನಾ ಶಸ್ತ್ರಾಸ್ತ್ರಗಳಿಂದಲೂ ಅವಶ್ಯಕವಾಗಿ ಯುದ್ಧವನ್ನು ಮಾಡಿ ಜಯವನ್ನು ಪಡೆ ಎಂದು ಹೇಳಿದನು. ರಾವಣನ ವಾಕ್ಯವನ್ನು ಕೇಳಿ ಮಹಾಪ್ರಸಾದವೆಂದು ಅಂಗೀಕರಿಸಿ ಯುದ್ಧವನ್ನು ಮಾಡಬೇಕೆಂದು ನಿಶ್ಚಯಿಸಿ ಕಮಲದ ಎಸಳಿನಂತೆ ವಿಶಾಲವಾದ ಕಣ್ಣುಗಳುಳ್ಳ ಇಂದ್ರಜಿತ್ತನು ತನ್ನ ಬಲವನ್ನು ಕೂಡಿಕೊಂಡು ಸಮರದಲ್ಲಿ ಉತ್ಸಾಹ ಶಕ್ತಿಯುಳ್ಳವನಾಗಿ ಹುಣ್ಣಿಮೆಯಲ್ಲಿ ಚಂದ್ರನನ್ನು ಕಂಡ ಸಮುದ್ರ ರಾಜನಂತೆ ಹರ್ಷವುಳ್ಳವನಾಗಿ ಗರುತ್ಮಂತನಿಗೆ ಸಮಾನವಾದ ವೇಗವುಳ್ಳ ನಾಲ್ಕು ಕೋರೆದಾಡೆಗಳುಳ್ಳ ನಾಲ್ಕು ಸಿಂಹಗಳಿಂದ ಸಜ್ಜು ಮಾಡಲ್ಪಟ್ಟ ರಥವನ್ನೇರಿಕೊಂಡು ಅತಿ ವೇಗದಿಂದ ಹನುಮಂತನಿದ್ದೆಡೆಗೆ ಹೊರಟನು. ಆತನ ರಥದ ಝೇಂಕಾರ ಧ್ವನಿಯನ್ನು, ಬಿಲ್ಲಿನ ನಾರಿನ ಝೇಂಕಾರ ಧ್ವನಿಯನ್ನು ಕೇಳಿ ಹನುಮಂತನು ಅತ್ಯಂತ ಸಂತುಷ್ಟ ಚಿತ್ತನಾಗಿ ಯುದ್ಧ ಸನ್ನಾಹವನ್ನು ಮಾಡಿಕೊಳ್ಳುತ್ತಿದ್ದನು. ರಣಪಂಡಿತನಾದ ಇಂದ್ರಜಿತ್ತನು ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಹನುಮಂತನಿಗೆ ಎದಿರಾಗಿ ಬರುತ್ತಿರಲು ಕೆಂಧೂಳು ಕೌಚಿ ನಾಲ್ಕು ನಾನಾ ದಿಕ್ಕುಗಳು ಭಯಂಕರವಾಗಿದ್ದವು. ಮೃಗಗಳು ಭಯಂಕರವಾಗಿ ಕೂಗುತ್ತಿದ್ದವು. ಅವರಿಬ್ಬರ ಯುದ್ಧವನ್ನು ನೋಡಬೇಕೆಂದು ಸುರಾಸುರ ಗಂಧರ್ವ ಯಕ್ಷ ಕಿನ್ನರ ಕಿಂಪುರುಷರು ಅಂತರಿಕ್ಷ ಮಾರ್ಗದಲ್ಲಿ ಬಂದಿದ್ದರು. ಯುದ್ಧ ಸನ್ನಾಹವನ್ನು ಮಾಡಿಕೊಂಡು ಬರುತ್ತಿದ್ದ ಇಂದ್ರಜಿತ್ತನ್ನು ಕಂಡು ಹನುಮಂತನು ಗರ್ಜಿಸಲು ರಥದ ಮೇಲಿದ್ದ ಇಂದ್ರಜಿತ್ತನು ಸಿಡಿಲ ಧ್ವನಿಯಂತೆ ಧ್ವನಿಯುಳ್ಳ ಬಿಲ್ಲನ್ನು ಝೇಂಕರಿಸಿದನು. ಬಳಿಕ ಅವರಿಬ್ಬರು ದೇವಾಸುರರಂತೆ ಹೆಚ್ಚಿದ ವೈರವುಳ್ಳವರಾಗಿ ಶಂಕಾತಂಕಗಳಿಲ್ಲದೆ ಯುದ್ಧ ಸನ್ನದ್ಧರಾಗಿರಲು ಇಂದ್ರಜಿತ್ತನು ಅತ್ಯಂತ ಕೂರಲುಗುಳ್ಳ ಅಂಬುಗಳನ್ನು ಹನುಮಂತನ ಮೇಲೆ ಪ್ರಯೋಗಿಸಿದನು. ಆತನು ಇಂದ್ರಜಿತ್ತಿನ ರಥಧ್ವನಿಯನ್ನು, ಬೇರೆ ಮೃದಂಗ ನಿಸ್ಸಾಳ ಮೊದಲಾದ ವಾದ್ಯ ಧ್ವನಿಗಳನ್ನು, ಆತನ ಬಿಲ್ಲುನಾರೆಯ ಧ್ವನಿಯನ್ನು ಕೇಳಿ ಮೇಲಕ್ಕೆ ನೆಗೆದು ಆ ಅಂಬುಗಳಿಗೆ ಗುರಿಯಾಗದೆ ತನ್ನ ಶರೀರವನ್ನು ತಪ್ಪಿಸಿಕೊಂಡನು. ತನ್ನ ಕೈಗಳನ್ನು ನೀಡಿ ಮೇಲಕ್ಕೆ ನೆಗೆಯುತ್ತಾ ಬರುತ್ತಿದ್ದ ಬಾಣಗಳನ್ನು ಹಿಡಿದು ಮುರಿಯುತ್ತಿದ್ದನು. ಹೀಗೆ ಅವರಿಬ್ಬರು ಯುದ್ಧ ಕೌಶಲದಿಂದ ಅದ್ಭುತವಾಗಿ ಯುದ್ಧ ಮಾಡಿದರು. ಆ ರಾಕ್ಷಸನು ಹನುಮಂತನ ಮೇಲೆ ತನ್ನ ಬಾಣವನ್ನು ಉಪಯೋಗಿಸಲು ಅವಕಾಶವನ್ನು ಕಾಣಲಿಲ್ಲ.
ಹನುಮಂತನು ಇಂದ್ರಜಿತ್ತನನ್ನು ಹೊಡೆಯುವ ಅವಕಾಶವನ್ನು ಕಾಣಲಿಲ್ಲ. ಹೀಗೆ ಇಂದ್ರಜಿತು ತಾನು ಪ್ರಯೋಗಿಸಿದ ಬಾಣಗಳೆಲ್ಲವೂ ಗುರಿತಪ್ಪಿ ವ್ಯರ್ಥವಾಗುತ್ತಿರುವುದನ್ನು ಕಂಡು ಅತ್ಯಂತ ಚಿಂತಾಕ್ರಾಂತನಾಗಿ ಹನುಮಂತನನ್ನು ಬ್ರಹ್ಮಾಸ್ತ್ರ ಪ್ರಯೋಗದಿಂದಲೇ ನಿಗ್ರಹಿಸಬೇಕಲ್ಲದೆ ಮತ್ತೊಂದು ಉಪಾಯವೂ ಇಲ್ಲವೆಂದು ನಿಶ್ಚಯಿಸಿ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದನು. ಹನುಮಂತನು ಬ್ರಹ್ಮಾಸ್ತ್ರದಿಂದ ಕಟ್ಟುಬಿದ್ದು ಕೈಕಾಲುಗಳನ್ನು ಆಡಿಸುವುದಕ್ಕೂ ಸಮರ್ಥನಲ್ಲದೆ ಭೂಮಿಯ ಮೇಲೆ ಬಿದ್ದು ಕೆಲವು ಹೊತ್ತಿಗೆ ಅದು ಬ್ರಹ್ಮಾಸ್ತ್ರವೆಂದು ತಿಳಿದು ತನ್ನ ಮನಸ್ಸಿನಲ್ಲಿ ಹೀಗೆ ಆಲೋಚಿಸಿದನು. ಪೂರ್ವದಲ್ಲಿ ಬ್ರಹ್ಮದೇವನ ಸಂಗಡ ಆತನ ಅಸ್ತ್ರಕ್ಕೆ ಒಳಪಟ್ಟಿರುವುದಾಗಿ ಮಾತು ಕೊಟ್ಟೆನು. ಆದ್ದರಿಂದ ಆ ಮಾತನ್ನು ಮೀರಬಾರದು. ಇದಕ್ಕೆ ಏನು ಮಾಡಬೇಕು ಎಂದು ಚಿಂತಾಕ್ರಾಂತನಾಗಿ ಇಂದ್ರಜಿತ್ತನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವನು ವರವನ್ನು ಕೊಟ್ಟ ವೃತ್ತಾಂತವನ್ನು ವಿಚಾರಿಸಿ, ಬ್ರಹ್ಮಾಸ್ತ್ರದಿಂದ ಕಟ್ಟಲ್ಪಟ್ಟ ನನಗೆ ಲೋಕಗುರುವಾದ ಬ್ರಹ್ಮದೇವನ ಕೃಪೆಯಿಂದ ಬಿಡಿಸಿಕೊಳ್ಳುವ ಸಾಮರ್ಥ್ಯವುಂಟು. ಹಾಗಾದರೂ ಆ ದೇವನ ಆಜ್ಞೆಯನ್ನು ಮೀರಬಾರದು. ಬ್ರಹ್ಮಾಸ್ತ್ರದಿಂದ ಕಟ್ಟುಗಳಿಗೊಳಗಾದರೂ ನನಗೆ ಬಂಧಿತನಾದೇ ಎಂಬ ಭಯವಿಲ್ಲ. ಬ್ರಹ್ಮದೇವನ ಕೃಪೆಯಿಂದಲೂ ದೇವೇಂದ್ರನ ಕೃಪೆಯಿಂದಲೂ ನನ್ನ ತಂದೆಯಾದ ವಾಯುದೇವನ ಕೃಪೆಯಿಂದಲೂ ಬ್ರಹ್ಮಾಸ್ತ್ರ ಬಂಧನದಿಂದ ಬಿಡಿಸಿಕೊಳ್ಳುವುದಕ್ಕೆ ಸಾಧ್ಯವಾದರೂ ಈಗ ಈ ರಾಕ್ಷಸರು ನನ್ನನ್ನು ಹಿಡಿದುಕೊಂಡು ಹೋಗುವುದೇ ಉತ್ತಮ. ಈ ನೆವದಿಂದಲಾದರೂ ರಾವಣನ ಸಂಗಡ ನಾನು ಸಂಭಾಷಣೆ ಮಾಡಬಹುದು. ರಾಕ್ಷಸರು ನನ್ನನ್ನು ಹಿಡಿದುಕೊಂಡು ಹೋಗಲಿ. ಇಂದ್ರಜಿತು ನನಗೆ ಬ್ರಹ್ಮಾಸ್ತ್ರದಿಂದ ಬಿಡಿಸಿಕೊಳ್ಳುವ ಸಾಮರ್ಥ್ಯ ಉಂಟೆಂಬುದನ್ನು ತಿಳಿಯದೆ ನನ್ನ ಮೇಲೆ ಈ ಅಸ್ತ್ರವನ್ನು ಪ್ರಯೋಗಿಸಿದನಲ್ಲದೆ ಆತ ತಿಳಿದು ಪ್ರಯೋಗಿಸಿದವನಲ್ಲ ಎಂದು ಯೋಚಿಸಿದನು. ಅಷ್ಟರೊಳಗೆ ಆ ರಾಕ್ಷಸರು ಹನುಮಂತನು ಅವಶ್ಯವಾಗಿ ಸಿಕ್ಕಿದನೆಂದೆಣಿಸಿ ಸೆಣಬಿನ ಹಗ್ಗ ಮೊದಲಾದವನ್ನು ತಂದು ಹೆಡಕಟ್ಟು ಕಟ್ಟಿದರು. ಯಾವ ಬಗೆಯಲ್ಲಾದರೂ ರಾವಣನನ್ನು ಚೆನ್ನಾಗಿ ನೋಡಬೇಕೆಂದು ಅವರು ಕಟ್ಟುವ ಕಟ್ಟುಗಳಿಗೆ ಒಳಗಾಗಿ ಹನುಮಂತನು ಸುಮ್ಮನೆ ಇದ್ದನು. ಹೀಗೆ ಕಟ್ಟಲ್ಪಟ್ಟ ಅವನಿಗೆ ಬ್ರಹ್ಮಾಸ್ತ್ರವು ತಾನಾಗಿಯೇ ಬಿಟ್ಟು ಹೋಯಿತು. ಆ ಅಸ್ತ್ರದ ಕಟ್ಟು ನಿಲ್ಲಬೇಕಾದರೆ ಇನ್ನಾವುದರ ಕಟ್ಟು ಇರಬಾರದು. ಆಗ ಇಂದ್ರಜಿತು ಆತನ ಬ್ರಹ್ಮಾಸ್ತ್ರದ ಕಟ್ಟು ಸಡಿಲಿದ್ದನ್ನು ತಿಳಿದು, ಅಕಟಕಟ, ನಾನು ಬ್ರಹ್ಮಾಸ್ತ್ರದಿಂದ ಕಟ್ಟಿ ಸಾಧ್ಯ ಮಾಡಿದ್ದು ವ್ಯರ್ಥವಾಯಿತು. ಈ ರಾಕ್ಷಸರು ಬ್ರಹ್ಮಾಸ್ತ್ರದ ಗುಟ್ಟನ್ನು ತಿಳಿಯಲಿಲ್ಲ. ಇನ್ನೊಂದು ಅಸ್ತ್ರವನ್ನಾಗಲಿ ಪುನಃ ಅದೇ ಬ್ರಹ್ಮಾಸ್ತ್ರವನ್ನಾಗಲಿ ಪ್ರಯೋಗಿಸಲು ಬರುವುದಿಲ್ಲ. ಇದರಿಂದ ನಮ್ಮ ಜಯದ ಬಗ್ಗೆ ನಮಗೀಗ ಸಂಶಯವುಂಟಾಯಿತು ಎಂದು ಚಿಂತಿಸಿದನು.
ಹನುಮಂತನು ತಾನು ಬ್ರಹ್ಮಾಸ್ತ್ರದ ಕಟ್ಟಿನಿಂದ ಬಿಡುಗಡೆಯನ್ನು ಹೊಂದಿದ್ದನ್ನು ಅರಿಯದೆ ಆ ರಾಕ್ಷಸರ ಕಟ್ಟಿಗೊಳಗಾಗಿ ಅವರ ಪೀಡೆಯನ್ನು ಸಹಿಸಿಕೊಂಡಿದ್ದನು. ಬಳಿಕ ರಾಕ್ಷಸರು ದೊಣ್ಣೆಗಳಿಂದ ಹೊಡೆಯುತ್ತಾ ಮುಷ್ಟಿಗಳಿಂದ ಗುದ್ದುತ್ತಾ ಹನುಮಂತನನ್ನು ಇಂದ್ರಜಿತ್ತಿನ ಸಮೀಪಕ್ಕೆ ಎಳೆದುಕೊಂಡು ಹೋಗಲು ಅವನು ಹನುಮಂತನನ್ನು ರಾವಣನ ಸಭೆಗೆ ಕರೆದುಕೊಂಡು ಹೋದನು. ರಾಜ ಬೀದಿಯಲ್ಲಿ ಹೋಗುತ್ತಿರುವಾಗ ಅಲ್ಲಲ್ಲಿ ರಾಕ್ಷಸರು ಗುಂಪುಗೂಡಿ ಹನುಮಂತನನ್ನು ನೋಡಿ, ಇವನಾರು, ಎತ್ತಲಿಂದ ಬಂದನು, ಇವನಿಗಿಲ್ಲಿ ಕಾರ್ಯವೇನು, ಹೇಗೆ ಸಿಕ್ಕಿದನು ಎಂದು ನುಡಿಯುತ್ತಿದ್ದರು. ಕೆಲವರು ಇವನನ್ನು ಕೊಂದು ಭಕ್ಷಣ ಮಾಡಿ ಎಂದು ಅಲ್ಲಲ್ಲಿ ನುಡಿಯುತ್ತಿದ್ದರು. ಈ ಪ್ರಕಾರದಲ್ಲಿ ಇಂದ್ರಜಿತು ರಾಜ ರಾವಣನ ಬಳಿಗೆ ಹೋಗಿ ಕೈಮುಗಿದು ಬಂಧಿತನಾದ ಹನುಮಂತನನ್ನು ಆತನ ಸನ್ನಿಧಿಗೆ ಒಪ್ಪಿಸಿದನು. ಆಗ ಹನುಮಂತನು ಅನೇಕ ತೇಜೋಬಲಯುಕ್ತನಾದ ಸೂರ್ಯನ ಹಾಗೆ ಪ್ರಕಾಶಿಸುತ್ತಾ ಕೋಪಾಟೋಪದಿಂದ ಕಣ್ಣುಗಳನ್ನು ತಿರುಗಿಸುತ್ತಿದ್ದ ರಾವಣನನ್ನು ಕಂಡನು. ರಾವಣನು ಕುಲಶೀಲ ವಯೋವೃದ್ಧರಾದ ತನ್ನ ಮಂತ್ರಿಗಳನ್ನು ಕುರಿತು, ಎಲೈ ಮಂತ್ರಿಗಳಿರ, ಈ ಕಪಿಯನ್ನು ಮೊದಲು ಕಂಡಿಲ್ಲ. ಇವನಾರು, ಎಲ್ಲಿಂದ ಬಂದನು, ಯಾವ ಕಾರ್ಯವನ್ನು ಕುರಿತು ಬಂದನು, ಇವನನ್ನು ಕೇಳಿರಿ ಎಂದು ಆಜ್ಞಾಪಿಸಿದನು. ಆ ಮಂತ್ರಿಗಳು ಹನುಮಂತನನ್ನು ಕುರಿತು ಪ್ರಶ್ನೆ ಮಾಡಲು ಹನುಮಂತನು ತನ್ನ ವೃತ್ತಾಂತವನ್ನು, ತಾನು ಬಂದ ಕಾರ್ಯವನ್ನು ವಿಸ್ತಾರವಾಗಿ ಹೇಳಿ, ತಾನು ಸುಗ್ರೀವನ ದೂತನೆಂದು ಲಂಕಾಪಟ್ಟಣವನ್ನು ನೋಡಿ ಹೋಗಲು ಬಂದುದಾಗಿಯೂ ತಿಳಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.